20ನೇ ತಾರೀಕು ಆದಮೇಲೆ ನಾವೆಲ್ಲ ಸೇರಿ ತುಮಕೂರಲ್ಲಿ ಒಂದು ಜಿಲ್ಲಾ ಸಮಾವೇಶ ಮತ್ತು ನಾವು ಬಂದಿದ್ದಾರೆ ನೀವು ತುಮಕೂರಲ್ಲಿ ನಾವು INTUC ಜಿಲ್ಲಾ ಸಮಾವೇಶನ 20ನೇ ತಾರೀಕು ಆದಮೇಲೆ ಮಾಡಬೇಕು ಮತ್ತು ಒಂದು ಹೊಸ ಕಮಿಟಿಯನ್ನು ಆಯ್ಕೆ ಮಾಡಬೇಕು. ಈಗ ತಾತ್ಕಾಲಿಕವಾಗಿ ಕಮಿಟಿ ಮಾಡಿದ್ದಾರೆ. ನಮ್ಮ ಗೋವಿಂದರಾಜ್ ಅವರು ಸ್ವಲ್ಪ ಸಂಘಟನೆ ಮಾಡೋದ್ರಲ್ಲಿ ಚತುರಾಗಿದ್ದಾರೆ. ಅದೇ ರೀತಿಯಲ್ಲಿ ಮೂರ್ತಿಯವರಿದ್ದಾರೆ, ಇವೆಲ್ಲರೂ ಕೂಡ ಇದ್ದಾರೆ. ಇದನ್ನು ಹೋಬಳಿ ಮಟ್ಟಕ್ಕೆ, ತಾಲೂಕು ಮಟ್ಟಕ್ಕೆ ತಗೊಂಡು ನಮ್ಮಲ್ಲಿ 9, 10 ತಾಲೂಕು, 10 ತಾಲೂಕುಗಳಿಗೂ ಕೂಡ ನಮ್ಮ ಕಮಿಟಿ ವಿಸ್ತಾರ ಆಗಬೇಕು ಮತ್ತು ನೀವೆಲ್ಲರೂ ಕೂಡ ಕಮಿಟಿನಲ್ಲಿ ಭಾಗವಹಿಸೋ ರೀತಿಯಲ್ಲಿ. ಆದ್ದರಿಂದ ನಾನು 2 ನಿಮಿಷ ಮಾತಾಡಬೇಕು ಅಂತ ಯಾಕೆ ಹೇಳಿದ್ದು ಅಂದರೆ, ನಮ್ಮ INTUCಗೆ ಸಂಬಂಧಪಟ್ಟಂಥ ತೀರ್ಮಾನಗಳು ತಗೊಂಡಿದ್ದೀವಿ. ನಾವು ಪ್ರತ್ಯೇಕವಾಗಿ ತೀರ್ಮಾನ ಆ ವೇದಿಕೆಯಲ್ಲಿ ಮಾಡೋಕ್ಕಾಗಲ್ಲ, ಅದು ಜಂಟಿ ವೇದಿಕೆ. ಇಲ್ಲಿ ಕೂತ್ಕೊಂಡಿರುವಾಗ ನಮ್ಮ INTUC ಇಂಟಕ್ಕು ಕಟ್ಟಡ ಕಾರ್ಮಿಕರ ರಾಜ್ಯ ಮಟ್ಟದ ಫೆಡರೇಷನ್ ಇದೆ. INTUC ಕಟ್ಟಡ ಕಾರ್ಮಿಕರ ಫೆಡರೇಷನ್ನಲ್ಲಿ ನಾವು ಮೀಟಿಂಗ್ ಮಾಡಿ ಆ ಫೆಡರೇಷನ್ನಿನ ಜಿಲ್ಲಾ ಸಮಿತಿಯ ಒಂದು ಕಾರ್ಯಾಗಾರ ಮಾಡಿ ಮತ್ತು ಜಿಲ್ಲೆಯ ಸಮಾವೇಶ. ನಾವು ಇದರಿಂದ ಎಷ್ಟು ಮಾಹಿತಿ ಬರುತ್ತೆ, ರಾಜಕೀಯವಾಗಿ ತಿಳ್ಕೊಳ್ಳೋಕ್ಕಾಗುತ್ತೆ, ರಾಜಕೀಯವಾಗಿ ನೀವು ಬೆಳೆಯೋಕ್ಕಾಗುತ್ತೆ. ಈಗ ಯಾವ್ಯಾವ ಪಾರ್ಟಿಯವರು ಚುನಾವಣೆ ನಿಂತ್ಕೊಂಡ್ರೆ ನಮ್ಮ ಸಂಘಟನೆಗಳಿಂದ ಚುನಾವಣೆಗೂ ನಿಂತ್ಕೋಬೇಕು. ಆವಾಗ ನಾನು DC ಹತ್ರ ಮಾತಾಡೋಕ್ಕಾಗಲ್ಲ, ಆವಾಗ ತಹಸೀಲ್ದಾರ್ ಹತ್ರ ಮಾತಾಡೋಕ್ಕಾಗಲ್ಲ, ಆವಾಗ ಲೇಬರ್ ಇಲಾಖೆಯಲ್ಲಿ ಮಾತಾಡೋಕ್ಕಾಗಲ್ಲ. ಆದ್ದರಿಂದ ರಾಜಕೀಯವಾಗಿ ನಾವು ಒಂದು ಹಿಂದೆ ಸರಿಯಾದ ಪ್ರಮೇಯ ಇರಬಾರ್ದು. ಆ ನಿಟ್ಟಿನಲ್ಲಿ ಒಂದು ಜಿಲ್ಲಾ ಸಮಾವೇಶನ 26.